ಅರ್ಹ ಮಹಿಳೆಯರಿಗೆ ಕೇಂದ್ರ ಸರ್ಕಾರದ ಉಜ್ವಲ್ ಯೋಜನೆಯಡಿ ಒಂದು ಉಚಿತ ಗ್ಯಾಸ್ ಸಿಲಿಂಡರ್ ಮತ್ತು ಸ್ಟೌವ್ಗಳನ್ನು ಪಡ್ಕೊಳ್ಳೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಯಾರಿಗೆಲ್ಲ ಈ ಉಚಿತವಾದಂತಹ ಗ್ಯಾಸ್ ಸಿಲಿಂಡರ್ಗಳು ಮತ್ತು ಸ್ಟೌವ್ಗಳು ಬೇಕೋ ಅವರು ಅರ್ಜಿಯನ್ನು ಹಾಕಿ ಈ ಯೋಜನೆಯ ಲಾಭವನ್ನು ಪಡಿಬೋದು. ಹಾಗಾದರೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಮತ್ತು ಅದಕ್ಕೆ ಏನೆಲ್ಲ ಒಂದು ಅವಶ್ಯಕತೆ ಬೇಕಾದಂತಹ ಡಾಕ್ಯುಮೆಂಟ್ಸ್ಗಳು ಏನು ಮತ್ತು ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. 2016ರಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ಕುಟುಂಬಗಳಿಗೆ ಮತ್ತು BPL card ಹೊಂದಿದಂತಹ ಕುಟುಂಬಗಳಿಗೆ ಕೇಂದ್ರ ಸರ್ಕಾರ ಒಂದು PMUY ಅಂದರೆ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯನ್ನು ಪ್ರಾರಂಭ ಮಾಡಿತ್ತು. ಇದರ ಉದ್ದೇಶ ಏನಪ್ಪ ಅಂತಂದರೆ, ಬಡ ಕುಟುಂಬಗಳಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಒಂದು ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಮತ್ತು ಸ್ಟವ್ಗಳನ್ನು ನೀಡ್ತಕ್ಕಂಥ ಒಂದು ಯೋಜನೆ ಇದಾಗಿದ್ದು, ಈಗ ಇದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ನಿಮಗೆ ಬೇಕು ಅಂತಂದರೆ ಯಾವೆಲ್ಲ ಮಾನದಂಡ, ಕೆಲವು ಅರ್ಹತೆಗಳನ್ನು ಪೂರ್ಣೈಸಿ ಇದಕ್ಕೆ ಅರ್ಜಿ ಹಾಕಿ ನೀವು ಉಚಿತವಾಗಿ ಆ ಸಿಲಿಂಡರ್ ಮತ್ತು ಸ್ಟವ್ಗಳನ್ನು ಅರ್ಜಿ ಸಲ್ಲಿಸಲು ಬೇಕಾದಂಥ ಅರ್ಹತೆಗಳು ಏನಂತಂದರೆ, ಅರ್ಜಿದಾರರ ವಯಸ್ಸು 18 ತುಂಬಿರಬೇಕು, ಅರ್ಜಿದಾರರು ಹಿಂದುಳಿದ ವರ್ಗಕ್ಕೆ ಸೇರಿದ ಕುಟುಂಬದವರಾಗಿರಬೇಕು ಹಾಗೂ BPL card ಹೊಂದಿರಬೇಕು, SC ST ಬುಡಕಟ್ಟು ವರ್ಗಕ್ಕೆ ಸೇರಿದವರಾಗಿರಬೇಕು. ಮೂರನೇ ಅರ್ಹತೆ ಅಂತಂದರೆ, ತಮ್ಮ ಮನೆಯಲ್ಲಿ ಯಾವುದೇ ಹಳೆ ಗ್ಯಾಸ್ ಸಿಲಿಂಡರ್ನ ಒಂದು ಕನೆಕ್ಷನ್ನು ಇರಬಾರ್ದು, ಹೊಸದಾಗಿ ತಗೊಳೋದಾಗಿರಬೇಕು. ಯಾವುದೇ ಒಂದು ಗ್ಯಾಸ್ ಸಿಲಿಂಡರ್ನ ನೀವು ಆಲ್ರೆಡಿ ಇದ್ದರೆ ಅಂಥವ್ರಿಗೆ ಗ್ಯಾಸ್ ಸಿಲಿಂಡರ್ನ ಕೊಡೋಲ್ಲ. ಏನೆಲ್ಲ ದಾಖಲೆಗಳು ಬೇಕು ಅಂತ ನೋಡೋದಾದರೆ, ಅರ್ಜಿದಾರರ ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ಒಂದು ಬ್ಯಾಂಕ್ ಪಾಸ್ಬುಕ್ ಬೇಕು, ಜೊತೆಯಲ್ಲಿ ಅರ್ಜಿದಾರರ ಎರಡು ಫೋಟೋ ಬೇಕಾಗುತ್ತೆ. ಹಾಗಾದರೆ ಇದನ್ನು ಉಜ್ವಲ್ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತಂದರೆ, ಎರಡು ವಿಧಾನಗಳಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದನೇದೇನಪ್ಪ ಅಂತಂದರೆ, ನೀವು ಡೈರೆಕ್ಟಾಗಿ ನಿಮಗೆ ಏನು ಗ್ಯಾಸ್ ಕನೆಕ್ಷನ್ ಕೊಡ್ತಾರಲ್ಲ, ಆಫೀಸ್ ಇರ್ತಾವಲ್ಲ ನಿಮ್ಮ ಏರಿಯಾದ ಅಥವಾ ನಿಮ್ಮ ಹಳ್ಳಿಗಳ ನಿಯರು ಯಾವುದಾದ್ರೂ ಗ್ಯಾಸ್ ಕನೆಕ್ಷನ್ನು ಅಥವಾ ಗ್ಯಾಸ್ ಸಪ್ಲೈ ಮಾಡ್ತಾರಲ್ಲ, ಏಜೆನ್ಸಿಗಳು ಇರ್ತಾವಲ್ಲ, ಡೈರೆಕ್ಟಾಗಿ ಈ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಅರ್ಜಿ ಸಲ್ಲಿಸ್ಬೋದು. ಎರಡನೇ ವಿಧಾನ ಏನಪ್ಪ ಅಂತಂದರೆ, ಆನ್ಲೈನ್ ಮೂಲಕನೂ ನೀವು ಅಪ್ಲೈನ ಮಾಡ್ಬೋದು. ಆ ಆನ್ಲೈನ್ನ ಮೂಲಕ ಅಪ್ಲೈ ಮಾಡಿದಂತಹ ಒಂದು ವೆಬ್ಸೈಟ್ ಲಿಂಕ್ನ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅಲ್ಲಿ ಕ್ಲಿಕ್ ಮಾಡಿ ಒಂದು ಗ್ಯಾಸ್ ಸಿಲಿಂಡರ್ನ ಒಂದು ಅಧಿಕೃತವಾದ ಜಾಲತಾಣ, ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಅದಾದ ತಕ್ಷಣ ಆ ಪೇಜ್ನಲ್ಲಿ ಆನ್ಲೈನ್ ಪೋರ್ಟ್ನಲ್ಲಿ ನೀವು ಯಾವ ಕಂಪ್ನಿಯ ಗ್ಯಾಸ್ಗೆ ಅಪ್ಲೈ ಮಾಡ್ತೀರಾ, ಇಂಡಿಯನ್ ಗ್ಯಾಸ್ಗೆ ಅಪ್ಲೈ ಮಾಡ್ತೀರೋ, ಭಾರತ್ ಗ್ಯಾಸ್ಗೆ ಅಪ್ಲೈ ಮಾಡ್ತೀರೋ ಅಥವಾ HP gas ಕಂಪ್ನಿಗೆ ಅಪ್ಲೈ ಮಾಡ್ತೀರೋ, ಆ ಮೂರಲ್ಲಿ ಒಂದು ಸೆಲೆಕ್ಟ್ ಮಾಡಿಕೊಂಡು ಆ ನಂತರ ಆ ಸೆಲೆಕ್ಟ್ ಮಾಡಿದಾದಮೇಲೆ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಕೆಲವು ವಿವರಗಳನ್ನು ಕೇಳುತ್ತೆ. ಆ ವಿವರಗಳನ್ನು ಫಿಲ್ ಮಾಡಿ ಕೆಲವು ಡಾಕ್ಯುಮೆಂಟ್ಗಳನ್ನ ಅಟ್ಯಾಚ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮ್ಮ ಅರ್ಜಿ ಸಲ್ಲಿಕೆ ಆಗುತ್ತೆ. ಆವಾಗ ನೀವು ನಿಮ್ಮ ಏನು ನಿಯರ್ ನಿಮ್ಮ ಹಳ್ಳಿಗಳ ಹತ್ರ ನಿಯರ್ ನಿಮ್ಮ ಹಳ್ಳಿಗೆ ಸಪ್ಲೈ ಮಾಡ್ತಕ್ಕಂತಹ ಗ್ಯಾಸ್ನ ಏನು ಸಪ್ಲೈ ಮಾಡ್ತಾರಲ್ಲ ಅವರ ಹತ್ರ ಅರ್ಜಿ ಹೋಗುತ್ತೆ. ಅಪ್ರೂವಲ್ ಆಯಿತು ಅಂತಂದರೆ ನಿಮಗೆ ಫೋನ್ ಮಾಡಿ ಕರೆದು ಗ್ಯಾಸ್ ಸಿಲಿಂಡರ್ಗಳನ್ನ ಕೊಡ್ತಾರೆ.